ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವತ್ತು ಏನು ನಾವು ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟನೆ ಮಾಡಿದ್ದೀವಿ. ಸಾವಧಾನವಾಗಿ ಸಂಕೇತವಾಗಿ ಜೈ ಭೀಮ್ ಹಾಸ್ಟ್ಲಿಂದ ಬಂದು ಅಂಬೇಡ್ಕರ್ ಸರ್ಕಲ್ ವೃತ್ತದಲ್ಲಿ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಇವತ್ತು ಉದ್ದೇಶ ಏನಂದ್ರೆ, ಇಬ್- ಇಬ್ಬ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಈ ಜಿಲ್ಲಾಡಳಿತ ದಲಿತರನ್ನು ದಮನ ಮಾಡ್ತಾ ಇದೆ. ಇವತ್ತು ಎರಡು ಇಬ್ಬರನ್ನ ಕೊಲೆ ಮಾಡಿದ್ದಾರೆ, ಎಸ್ ಸಿ ಹುಡುಗರನ್ನ ಇಬ್ಬರು ಕೊಲೆ ಮಾಡಿದ್ದಾರೆ. ರಾಜಕಾರಣಿಗಳು ಯಾರು ನಮ್ಮ ಪರವಾಗಿ ವಾಯ್ಸ್ ಮಾಡ್ತಾ ಇಲ್ಲ. ಮತ್ತು ಮತ ಬ- ಮತಕ್ಕೆ ನಮ್ಮನ್ನು ಉಪಯೋಗಿಸ್ಕೊಂಡು ಅಂಬೇಡ್ಕರ್ ಫೋಟೋಗಳು ಇಟ್ಕೊಂಡಿರ್ತಕ್ಕಂಥ ಅದಕ್ಕೆ ರಾಜಕಾರಣಿಗಳು ಇವತ್ತು ನಮ್ಮನ್ನು ತುಳಿತಾ ಇದ್ದಾರೆ. ಇವತ್ತು ಒಬ್ಬ ಎಸ್ ಸಿ ಹುಡುಗನ ದರ್ಖಾಸ್ತು ಕಮಿಟಿಲಿ ಆಯ್ಕೆ ಮಾಡಿ ಜಾತಿ ವಿರೋಧಿಗಳಾಗಿ ಅವರ ಜಾತಿ ಪಿತೂರಿ ಮಾಡಿ ಇವ್ರನ್ನ ನಾರಾಯಣ ಸಮಂತ ಮತ್ತು ಹುಡುಗನ ತೆಗೆದಾಕಿದ್ದಾರೆ. ಅವತ್ತು ಗೆಲ್ಲುವಾಗ ಅಂಬೇಡ್ಕರ್ ಫೋಟೋ ಬೇಕಿತ್ತು, ಎಸ್ ಸಿ ಓಟ್ಗಳು ಬೇಕಾಗಿತ್ತು. ಇವತ್ತು ಅವ್ರಿಗೆ ಯಾರು ಬೇಕಾಗಿಲ್ಲ. ಬಂಧುಗಳೇ, ಇವತ್ತು ದಲಿತರಿಗೆ ಸ ಕೊಂಡಿರ್ತಕ್ಕಂಥ ಜಮೀನುಗಳಲ್ಲಿ ಇವತ್ತು ರಾಜಕೀಯ ಪಿತೂರಿದ ಸಾಗುವಳಿ ಕೊಡ್ತಾ ಇದ್ದಾರೆ. ಇವತ್ತು ದಲಿತರನ್ನ ದಮನ ಮಾಡ್ತಕ್ಕಂಥ ಇಡೀ ಕರ್ನಾಟಕ ಸರ್ಕಾರ ಆಳ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ನಮ್ಮನ್ನ ದಮನ ಮಾಡ್ತಾ ಇದೆ. ಇವತ್ತು ನಾವು ಏನು ಇಪ್ಪತ್ನಾಲ್ಕು ಇಪ್ಪತ್ತೈದು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡಿದ್ದೀವಿ. ಈ ಒಂದು ಹೋರಾಟ ಈಡೇರಿಸಿದ್ರೆ ಒಂದು ತಿಂಗಳು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಗಡುವು ಕೊಡ್ತಾ ಇದ್ದೀವಿ. ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಏನು ನಾವು ಒಕ್ಕೂಟದಿಂದ, ಸಂಘಟನೆಗಳ ಒಕ್ಕೂಟದಿಂದ ಉಪ್- ಉಪವಾಸ ಸತ್ಯಾಗ್ರಹ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತು ಏನಿವತ್ತು ಸಾಗುವಳಿ, ಈಗ ಸಾಗುವಳಿ ಫಿಫ್ಟಿ ತ್ರೀ ಅರ್ಜಿ ಆಯಿತು, ಈಗ ಫಿಫ್ಟಿ ಸೆವೆನ್ ಬಿಟ್ಟಿದೆ. ಫಿಫ್ಟಿ ತ್ರೀನೇ ಕ್ಲೋಸ್ ಆಗಿಲ್ಲ, ಮತ್ತೆ ಫಿಫ್ಟಿ ಸೆವೆನ್ ಬಿಟ್ಟು ನಮಗೆ ಗೊಂದಲ ಮಾಡ್ತಾ ಇದೆ ಸರ್ಕಾರ. ಇದನ್ನು ಮೊದಲು ಎಚ್ಚೆತ್ಕೊಬೇಕು. ಫಿಫ್ಟಿ ತ್ರೀನಾಗಿದ್ರೆ ಯಾಕೆ ನಾವು ಫಿಫ್ಟಿ ಸೆವೆನ್ ಅರ್ಜಿ ಹಾಕ್ಕೊಬೇಕಾಗಿತ್ತು, ಯಾಕೆ ನೀವು ಬಿಡಬೇಕಾಗಿತ್ತು? ಇದು ನಮ್ಮ ಕ್ವಶನ್ ಆಗಿದೆ. ಇವತ್ತು ಇನ್ನೂರ ಎಂಟರಲ್ಲಿ ನಲವತ್ತೇಳರಲ್ಲಿ ಅವ್ರಿಗೆ ಸಾಗುವಳಿ ಬಂದಿದೆ. ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಾಗಿದೆ. ಇವತ್ತು ಇದುವರೆಗೂ ಜಮೀನಿಗೆ ಬಿಡ್ತಾ ಇಲ್ಲ. ಅಲ್ಲೇನು ಜಮೀನು ಹಾಕೋದ್ರೆ ಭೂಮಾಫಿಯವರು, ಬಲಾಢ್ಯವರು ನಮ್ಮ ಮೇಲೆ ಕೇಸ್ಗಳಾಕ್ತಾರೆ. ಇವತ್ತು ಬಾರ್ಲಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತ್ಮೂರು ಕುಟುಂಬಗಳು ಸೈಟ್ಗಳು ಹಾಕೊಂಡಿದ್ದಾರೆ. ಅಲ್ಲಿ ಅವ್ರನ್ನ ಮನೆಗಳಿಗೆ ಬಿಡ್ತಾ ಇಲ್ಲ. ಅವ್ರ ಮೇಲೆ ಏನನ್ನೋದ್ರೆ ಸುಳ್ಳು ಕೇಸ್ ಆಗ್ತಾ ಇದೆ ಪೊಲೀಸರು. ಇದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ ಇವತ್ತು. ಇವತ್ತು ಏನು ನಾವು ಕೊತ್ತೂರು ಸರ್ವೆ ನಂಬರ್ಗಳು, ಕೊತ್ತೂರು ಸರ್ವೆ ನಂಬರ್ಗಳಲ್ಲಿ ಅವ್ರು ಕ್ರಯ ಮಾಡ್ಕೊಂಡಿದ್ದಾರೆ. ಕ್ರಯ ಮಾಡ್ಕೊಂಡು ಸರ್ವೆ ನಂಬರ್ಲೇ ಸಾಗುವಳಿ ಕೊಡ್ತಾರೆ. ಇದು ಪಿತೂರಿ ಮಾಡ್ತಕ್ಕಂಥ ಸರ್ಕಾರ ವಿರುದ್ಧ ನಾವು ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟನೆ ಮಾಡ್ಕೊಂಡಿದ್ದೀವಿ. ಇವತ್ತು ಸಾಂಕೇತಿಕವಾಗಿ ನಾವು ಏನಾದರೂ ಮಾಡದಿದ್ರೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡೋಕ್ಕೆ ನಾವು ಹಿಂಜರಿಯೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ನಾನು.
ಆ, ನಿಮ್ಮ ಎಚ್ಚರಿಕೆ ನೇರವಾಗಿ ಸರ್ಕಾರಕ್ಕ ಅಥವಾ ರಾಜಕಾರಣಿಗಳಿಗ ಇಲ್ಲ ಅಧಿಕಾರಿಗಳಿಗ?
ಸರ್, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ಇವತ್ತು ನಾವು ಹೇಳ್ತೀವಿ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕ ಸಂವಿಧಾನದಲ್ಲಿ ನಮಗೆ ಏನಾದರೂ ಕಾರ್ಯಾಂಗ ಕೆಲಸ ಮಾಡಿದ್ರೆ ನ್ಯಾಯಾಂಗದ ಹತ್ರ ಹೋಗ್ತೀವಿ, ನ್ಯಾಯಾಂಗ ಇದು ಮಾಡಿದ್ರೆ ಕಾರ್ಯಾಂಗ ಹೋಗ್ತೀವಿ, ಈ ಶಾಸಕಾಂಗ ಹತ್ರ ಹೋಗ್ತೀವಿ. ಮೂರೂ ನಮಗೆ ದಲಿತರಿಗೆ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಅನ್ಯಾಯದ ವಿರುದ್ಧ ನಾವು ನ್ಯಾಯ ಪಡಿಬೇಕಾಗಿದೆ. ಇವತ್ತು ಏನಾದರೂ ನಮಗೆ ಸವಲತ್ತುಗಳು ಬೇಕಂದ್ರೆ ನ್ಯಾಯದ ಮುಖಾಂತರ, ಹೋರಾಟದ ಮುಖಾಂತರ ಪಡಿಬೇಕು ಹೊರತು ಈ ಮೂರು ವಿಫಲವಾಗಿದೆ ಅಂತ ನನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಮಾದಿಗ ದಂಡೋರದ ಹೋರಾಟದ ರಾಜ್ಯ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ. ಏನು ದಲಿತರು, ಏನು ಹಿಂದುಳಿದ ವರ್ಗದವರು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ದು, ಇವತ್ತು ಅಂಬೇಡ್ಕರ್ ದಲಿತ ಸಂಘರ್ಷ ಸೇನೆ ಏನು ನಮ್ಮ ರಾಜ್ಯಾಧ್ಯಕ್ಷ ನಾರಾಯಣಸ್ವಾಮಣ್ಣವರ ಅಪ್ಪಣೆ ಮೇರೆಗೆ ಇವತ್ತು ನಾವು ಈ ಪ್ರತಿಭಟನೆಯನ್ನು ಭಾಗವಹಿಸಿ ಏನು ನಾವು ಈ ಈ ಒಂದು ಪ್ರತಿಭಟನೆಯನ್ನು ನಾವು ಭಾಗವಹಿಸಿ ಅಂಬೇಡ್ಕರ್ ಅಂಬೇಡ್ಕರ್ ಸೇನೆಯ ನಾಯಕತ್ವದಲ್ಲಿ ಈ ಕಾರ್ಯಕ್ರಮ ಪ್ರತಿಭಟನೆಯನ್ನು ಭಾಗವಹಿಸಿದ್ದೀವಿ. ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ಏನು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದಲಿತರ ಮೇಲೆ ಆಗುತ್ತಿರುವ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಪೊಲೀಸ್ ಇಲಾಖೆಯವರು ಮಾಡುತ್ತಿರುವ ದಲಿತರ ಮೇಲೆ ಆಗಿರುವ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಪಿ ಟಿ ಸಿ ಎಲ್ ಏನು ಆಕ್ಟ್ ಆಗಿದೆ, ಆ P T C L act ವಿರುದ್ಧವಾಗಿ ಏನು ಯಂತ್ರಾಂಗಗಳು ಮತ್ತು ಉಪವಿಭಾಗ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ದಲಿತರ ವಿರುದ್ಧವಾಗಿ ನಡೀತಾ ಇದ್ದಾರೆ. ಏನು ಇವಾಗ ನಾರಾಯಣಸ್ವಾಮಿ ಕಾರ್ಯಾಂಗ, ಶಾಸಕಾಂಗಗಳು ಏನು ಕೆಲಸ ದಲಿತರ ಮೇಲೆ ಆಗುತ್ತಿರುವ ದೌರ್ಜನ್ಯದ ಬಗ್ಗೆ ಕೆಲಸ ಮಾಡ್ತಾ ಇಲ್ಲ. ಒಟ್ಟಾರೆಯಾಗಿ ಈ ಒಂದು ಪ್ರತಿಭಟನೆಯ ಗುರಿ ಉದ್ದೇಶ ಏನಂದ್ರೆ, ನಮ್ಮ ಕೋಲಾರ, ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಅವಿಭಾಜ್ಯ ಜಿಲ್ಲೆಗಳಲ್ಲಿ ಹಾಲು ಒಕ್ಕೂಟ ಸಹಕಾರ ಸಂಘಗಳಲ್ಲಿ ನಮ್ಮ ದಲಿತರಿಗೆ ನ್ಯಾಯ ಇಲ್ಲ. ಇದಕ್ಕೆ ಉದ್ದೇಶವಾಗಿ ಸುಮಾರು ಇವತ್ತು ಏನು ಏನು ಮತ್ತೆ ಜೆ ಡಿ ಎಸ್ ಮತ್ತು ಬಿಜೆಪಿ ಬಾಗೇಪಲ್ಲಿ ಮತ್ತು ಚೇಳೂರು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹಾಲು ಒಕ್ಕೂಟ ಅಧಿಕಾರ ಸಹಕಾರದಿಂದ ಇಷ್ಟು ವರ್ಷಗಳಿಂದ ಗೆದ್ಕೊಂಡು ಬರ್ತಾ ಇದ್ರು. ಆದರೆ ದಲಿತರಿಗೆ ನ್ಯಾಯ ಸಿಗದೇ ಇದ್ದ ಕಾರಣ ಇವತ್ತು ಐದು ಆರು ಸೀಟು ಏನು ಎನ್ ಡಿ ಎ ಮತ್ತು ಬಿಜೆಪಿ ಸರ್ಕಾರ ಬಂದಿದೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಮನದಟ್ಟು ಮಾಡ್ಕೋಬೇಕು. ಇವತ್ತು ಆಗಲಿ ನಾವು ಹೋರಾಟ ತಿಂಗಳೇನೆ ಮಾಡಿದೀವಿ. ಮುಂದೆ ಬರುವ ಹಾಲು ಒಕ್ಕೂಟ ಸಹಕಾರ ಸಂಘಗಳು ಅಷ್ಟೇ, ದಲಿತರೇನಾದ್ರೂ ಮನಸ್ಸು ಮಾಡಿದ್ರೆ ಹಾಲು ಹಾಕೋರು ನಾವು, ಹಸು ಮೇಯಿಸೋರು ನಾವು, ಏನ್ ಬೇಕಾದ್ರೂ ನಾವು ಮಾಡೋಕ್ಕೂ ಇದಾಗಿದ್ದೀವಿ. ಸದಸ್ಯರು ಏನಾಗ್ತಾ ಇದ್ದಾರೆ, ಆ ಸದಸ್ಯರನ್ನ ಮುಂದಿನ ದಿನಗಳಲ್ಲಿ ಹಾಲು ಒಕ್ಕೂಟ ಸಹಕಾರ ಸಂಘಗಳಲ್ಲಿ ನಾವೇ ಆಗ್ತೀವಿ, ನಿರ್ದೇಶಕರಾಗಿ ನಾವೇ ಆಗ್ತೀವಿ. ಏನ್ ಇವತ್ತು ಪ್ರದೀಪ್ ಈಶ್ವರ್ ಅವರು ಏನು ನಮ್ಮ ಕಮಿಟಿಗಳಲ್ಲಿ ದಲಿತರಿಗೆ ಮತ್ತೆ ಎಸ್ ಟಿ ಅವರಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಆಶ್ವಾಸನೆಗಳನ್ನ ನೀಡಿ ಅವರು ದಲಿತರಿಗೆ ಮೋಸ ಮಾಡ್ತಾ ಇದ್ದಾರೆ. ಅವರು ಅಷ್ಟೇ, ಇಲ್ಲಿ ಇರ್ತಕ್ಕಂಥ ಉಸ್ತುವಾರಿ ಮಿನಿಸ್ಟರ್ಗಳು ಅಷ್ಟೇ, ಕಾಂಗ್ರೆಸ್ ಪಾರ್ಟಿ ಉಸ್ತುವಾರಿ ಮಿನಿಸ್ಟರ್ಗಳಲ್ಲಿ ಮನವಿ ಮಾಡ್ತಾ ಇದೀವಿ. ದಲಿತರಿಗೆ ಆಯಾ ತಾಲೂಕು ಆಯಾ ಕ್ಷೇತ್ರಗಳಲ್ಲಿ ಏನು ಅನ್ಯಾಯ ಆಗ್ತಾ ಇದೆ ಅದರ ವಿರುದ್ಧವಾಗಿ ಒಂದು ಸಭೆಗಳನ್ನ ಕರೆದು ಒಂದು ತಿಂಗಳೊಳಗಡೆ ಏನೋ ನ್ಯಾಯ ಮಾಡದೇ ಇದ್ದ ಪಕ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ದಲಿತರ ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ನಾವು ಮನದಟ್ಟು ಮಾಡಿಕೊಂಡು ಏನು ಒಂದು ತಿಂಗಳಲ್ಲಿ ಗಡುವು ನ್ಯಾಯ ಮಾಡದೇ ಇದ್ರೆ ನಾವು ಎಲ್ಲಾ ಸಂಘಟನೆಗಳ ವತಿಯಿಂದ ದಲಿತ ಸೇನೆಯ ಏನು ಪ್ರತಿಭಟನಾ ಮುಖ್ಯಸ್ಥರಿಂದ ನಾವು ಡಿ ಸಿ ಕಚೇರಿ ಮುಂದೆ ಧರಣಿ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಏನ್ ಕಾರ್ಯಕ್ರಮಗಳು ಮಾಡ ನಾವು ಕರ್ನಾಟಕ ಸರ್ಕಾರದ ವಿರುದ್ಧವಾಗಿ ದಲಿತರ ವಿರೋಧಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋದಕ್ಕೆ ತಾವು ಈ ಒಂದು ಪ್ರತಿಭಟನೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.
ಡೈರಿಗಳಲ್ಲಿ ಅತಿ ಹೆಚ್ಚು ಹಾಲು ಕರೆಯೋ ಈ ಒಂದು ಈ ತರದ ಒಂದು ಸಮಾನತೆ ಕೊಡ್ಲಿಲ್ಲ ಅಂದ್ರೆ ನೀವೇನು ಪ್ರತ್ಯೇಕ ಮಾಡುವಂತ ಒಂದು ಹುನ್ನಾರ ಏನಾದ್ರು ಇದೆಯಾ?
ಆಲ್ರೆಡಿಯಾಗಿ ನಾವು ಸಹಕಾರ ಸಂಘದ ನಿರ್ದೇಶಕರಾಗಿ ನಾವು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ನಿರ್ದೇಶಕರನ್ನ, ಹಾಲು ನಿರ್ದೇಶಕರನ್ನ ಮಾತಾಡಿದ್ವಿ. ದಲಿತರಿಗೆ ಸಪ್ರೇಟ್ ಆಗಿ ಹಾಲು ಒಕ್ಕೂಟ ಸ ಕೇಂದ್ರಗಳನ್ನ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ನಾವು ಇವತ್ತು ನಮ್ಮ ಮುಖ್ಯಸ್ಥರು ಏನಿದ್ದಾರೆ ಅವರೆಲ್ಲ ಮಾತಾಡ್ಕೊಂಡು, ದಲಿತ ಮುಖಂಡರೆಲ್ಲ ಮಾತಾಡ್ಕೊಂಡು ನಿರ್ದೇಶಕರ ಹತ್ರನೂ ಹೋಗ್ತೀವಿ. ಹಾಲು ಒಕ್ಕೂಟ ಸಹಕಾರದಲ್ಲಿ ದಲಿತರಿಗೆ ಸಪ್ರೇಟ್ ಏನಾದರೂ ಹಾಲು ಒಕ್ಕೂಟ ಕೇಂದ್ರಗಳು ಮಾಡಿದ್ರೆ ಅದು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳನ್ನ ಏನು ಸಭೆ ಕರೀತಾರೆ, ಆ ಸಭೆಯಲ್ಲಿ ನಾವು ತೀರ್ಮಾನ ತಗೊಂಡು ಸಪ್ರೇಟ್ ಮಾಡಂಗಿದ್ರೆ ನಾವು ಸಪ್ರೇಟ್ ಮಾಡ್ಕೊಡ್ಲಿ, ನಮಗೆ ಅವಕಾಶ ಮಾಡ್ಕೊಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಎಚ್ಚರಿಕೆಯನ್ನು ಮಾಡ್ತಾ ಇದೀವಿ.
ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡು ನಾವು ಬಾಗೇಪಲ್ಲಿಯಿಂದ ಇಲ್ಲಿ ಈ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಿದ್ದೇವೆ. ಬಾಗೇಪಲ್ಲಿಯಲ್ಲಿ ಕೂಡ ಸುಮಾರು ವರ್ಷಗಳಿಂದ ಅಂಬೇಡ್ಕರ್ ಭವನ ನಿರ್ಮಾಣ ಆಗಬೇಕು ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ನಾವು ಎಲ್ಲ ದಲಿತ ಪರ ಸಂಘಟನೆಗಳೆಲ್ಲ ಹೋರಾಟ ಮಾಡಿದ್ವಿ. ಆದರೆ ಇದುವರೆಗೂ ಕೂಡ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಅಲ್ಲಿ ತಾಲೂಕು ಆಡಳಿತ ಹಾಗೂ ಎಮ್ ಎಲ್ ಎ ಶಾಸಕರಾದಂಥ ಎಮ್ ಎಲ್ ಎ ಸುಬ್ಬಾರೆಡ್ಡಿರವರು ಇದುವರೆಗೂ ಕ್ರಮ ಕೈಗೊಳ್ಳದೇ ಇರೋದು ಬಹಳ ಶೋಚನೀಯವಾದಂಥ ಸಂಗತಿಯಾಗಿದೆ. ಎಲ್ಲ ಜಾತಿಯ ಸಂತರಿಗೂ ಸಾಧರಿಗೂ ಇನ್ನು ಇತರೆ ಭವನಗಳನ್ನು ನಿರ್ಮಾಣ ಮಾಡೋದಕ್ಕೆಲ್ಲ ಮುಂದಾಗಿದ್ದಾರೆ ಅವರು. ಆದರೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡದೇ ಇರೋದು ಇವತ್ತಿಗೂ ನಮಗೆ ದಲಿತರಿಗೆ ಮಾಡುವಂತಹ ದ್ರೋಹನೇ ಅನ್ಭವಿಸ್ಬೇಕು ಅನ್ ಅನ್ಬೇಕ ಅನ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣವಾದರೆ ಬರೀ ದಲಿತರೇ ಅಲ್ಲ, ಅಲ್ಲಿ ಕಾ ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋದು ಎಲ್ಲ ಅಧಿಕಾರಿಗಳೇ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಗಳನ್ನು ಮಾಡುವಂಥ ಒಂದು ಪ್ರದೇಶವಾಗಿದ್ದು, ಅಲ್ಲಿ ಟಿ ಪಿ ಎಸ್ ಆವರಣದಲ್ಲಿ ನೂರು ಇಂಟು ಇನ್ನೂರ ಹದಿಮೂರು ಜಾಗವನ್ನು ಮೀಸಲಿಟ್ಟಿದ್ದಾರೆ. ಟಿ ಪಿ ಎಸ್ ಇಂದ ಅದು ಮೀಟಿಂಗಲ್ಲಿ ಮಾಡಿ ಅದು ಸರ್ಕಾರ ಮಟ್ಟದಲ್ಲಿ ಹೋಗಿ ಇದು ಇವಾಗ ವಿಧಾನಸೌಧದಲ್ಲಿ ಅದು ಮನ್ನಣೆ ಆಗಬೇಕಾಗಿದೆ. ವಿಧಾನಸೌಧನ ಮನ್ನಣೆ ಆಗಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಶಾಸಕರಿಗೆ ಈಗಾಗಲೇ ನಾವು ಮನವಿ ಪತ್ರವನ್ನು ಕೊಟ್ಟಿ ಕೊಟ್ಟಿದ್ದೀವಿ. ಒಂದು ತಿಂಗಳ ನಂತರ ಅದು ಕಾರ್ಯರೂಪಕ್ಕೆ ಬರುತ್ತೆ, ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಒಂದು ತಿಂಗಳಲ್ಲ, ಎರಡು ತಿಂಗಳಾಗೋಯ್ತು, ಇದುವರೆಗೂ ಮಾಡಲಿಲ್ಲ. ಈಗ ನಾವು ಬಾಗೇಪಲ್ಲಿಯಿಂದ ಬಂದು ಈ ಒಂದು ಮಹಾನಾಯಕ ಅಂಬೇಡ್ಕರ್ ಸೇನೆ ಜಿಲ್ಲಾ ಸಮಿತಿಯಿಂದ ಮಾಡುವಂಥ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಇವಾಗ ಮಾತಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರಾದಂಥ ಎಮ್ ಎಲ್ ಎ ಸುಬ್ಬಾರೆಡ್ಡಿ ಅವರು ಅಂಬೇಡ್ಕರ್ ಭವನದ ವಿಚಾರ ಹೀಗೆ ಮುಂದುವರೆದ್ರೆ ಉಗ್ರ ಹೋರಾಟವನ್ನು ನಾವು ಬಾಗೇಪಲ್ಲಿ ತಾಲೂಕು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಅವ್ರಿಗೆ.
ಒಟ್ಟಾರೆ ಜಿಲ್ಲೆಯಲ್ಲಿ ದಲಿತರಿಗೆ ರಕ್ಷಣೆ ಇದೆಯಾ ಇಲ್ಲ?
ಹೌದು, ಜಿಲ್ಲೆಯಲ್ಲಿ ನಿಜವಾಗ್ಲೂ ಪೊಲೀಸ್ ಇಲಾಖೆಯಿಂದ ಆಗಿರ್ಬೋದು, ಅಧಿಕಾರಿಗಳಿಂದ ಆಗಿರ್ಬೋದು, ಯಾವುದೇ ರೀತಿಯ ಸ್ಪಂದನೆ ಇಲ್ಲ, ನಿಜವಾಗ್ಲೂ ರಕ್ಷಣೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಇವಾಗ ನಾವು ಮಾತಾಡಬೇಕಾಗಿದೆ.
ನೀವೇನಾಗಿದ್ದೀರಾ, ಯಾರು ನಿಮ್ಮ ಹೆಸರು?
ನಾನು ಬಾಗೇಪಲ್ಲಿ ತಾಲೂಕಲ್ಲಿ ಮಹಾನಾಯಕ ಬಿ ಆರ್ ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷನಾಗಿದ್ದೇನೆ. ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಎನ್ ನಾರಾಯಣ ಸ್ವಾಮಿ.
ಬಂಧುಗಳೇ, ಇವತ್ತು ಪ್ರೊಟೆಸ್ಟ್ ಇಟ್ಕೊಂಡಿದ್ದ ಉದ್ದೇಶ ರಾಜ್ಯಾಧ್ಯಕ್ಷರ ಮೇರೆಗೆ ಒಂದು ಪ್ರೊಟೆಸ್ಟ್ ಇಟ್ಕೊಂಡಿದ್ವಿ. ಉದ್ದೇಶ ಒಂದೇ, ಬಟ್ ದಲಿತರಿಗೆ ಕೊಲೆಗಳು ಮಾಡ್ತಾರೆ, ಅಟ್ರಾಸಿಟಿ ಕೇಸ್ ಬುಕ್ಗಳು ಮಾಡಲ್ಲ. ಮತ್ತು ಅಟ್ರಾಸಿಟಿಗೆ ಬಂದ್ರೂ ಉದ್ದೇಶಪೂರ್ವಕವಾಗಿ ಅದನ್ನ ಎನ್ಕ್ವೈರಿ ಸರಿಯಾಗಿ ಮಾಡದಿರೋದಕ್ಕೆ ಕಾರಣ ಆಕಸ್ಮಿಕ ಇವತ್ತು ಅವ್ರಿಗೆ ಒಂದು ಪರಿ ಸರ್ಕಾರದಿಂದ ಪರಿಹಾರ ಬರುವಂಥದ್ದನ್ನು ಬರ್ದಿರ ಆಗೋಯ್ತು. ಈ ಥರ ಮುಂಚೆನೇ ತನಿಖೆ ಮಾಡಿ ಹಾಕೋದ್ರಿಂದ ಅವ್ರಿಗೆ ಅನುಕೂಲ ಆಗೋದು. ಆ ಸಂಬಂಧಪಟ್ಟ ಅಧಿಕಾರಿಗಳು ಕೂಲಂಕುಷವಾಗಿ ಅದನ್ನು ತನಿಖೆ ಮಾಡಿದರೆ ಖಂಡಿತ ಅವ್ರಿಗೆ ನ್ಯಾಯ ಸಿಗ್ತಾಯಿತ್ತು. ಹಂಗಾಗಿ ಅದ್ರ ಬಗ್ಗೆನೂ ಇವತ್ತು ಪ್ರೊಟೆಸ್ಟ್ ಇಟ್ಕೊಂಡಿದ್ವಿ. ಮತ್ತು ಸಾಗುವಳಿ ವಿಚಾರ, ಮೂವತ್ತ ಐದು ವರ್ಷದಿಂದ ಸಾಗುವಳಿ ಮಾಡ್ಕೊಂಡು ಬಂದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಹಿಂದೆ ಮೂರು ವರ್ಷ ಹಿಂದೆ ಫಿಫ್ಟಿ ತ್ರೀ ಹಾಕ್ಕೊಂಡಿದ್ದಾರೆ. ಫಿಫ್ಟಿ ತ್ರೀ ಹಾಕ್ಕೊಂಡಿದ್ದಾರೆ. ಇದೇ ಎಂ ಪಿ ಸುಧಾಕರ್ ಆಗಿದ್ದಾಗ ಆಗ ಅವರೇ ಹೇಳಿದ್ರು, ಏನೋ ಸರ್ವೆ ಕೆಚ್ ಮಾಡಿಸ್ಕೊಂಡ್ ಬಂದ್ಬಿಡಿ, ಕಮಿಟಿನಲ್ಲಿ ಪಾಸ್ ಮಾಡೋ ಅಂತ ಅವ್ರು ಹೇಳಿದ್ರು. ಮತ್ತೆ ಈಗ ಕಮಿಟಿ ಬಂದಿದೆ. ಆ ಇವ್ರನ್ನ ಅಧಿಕಾರಿಗಳನ್ನ ಕೇಳಿದ್ರೆ ನಮಗೆ ಉಡಾಫೆ ಉತ್ತರಗಳು ಹೇಳ್ತಾ ಇದ್ದಾರೆ. ಆಯ್ತು ಮಾಡ್ತೀವಿ ಅಂತಾರೆ. ಫೈಲ್ ಇನ್ನೂ ಆ ರೆಕಾರ್ಡ್ ರೂಮಲ್ಲೇ ಇದೆ. ಹನ್ನೊಂದು ಜನ ಸರ್, ಅದರಲ್ಲಿ ಐದು ಜನ ದಲಿತರೇ ಇದ್ದಾರೆ. ಇದುವರೆಗೂ ಅವ್ರಿಗೆ ಕುಟುಂಬದವ್ರಿಗೆ ಯಾವುದೇ ರೀತಿ ಸಾಗುವಳಿ ಆಗಿರಲ್ಲ. ಬೈ ಚಾನ್ಸ್ ಅದೇ ಹತ್ತು ಹದಿನೈದು ಆರು ಕುಂಟೆ ಅಂತ ಇರೋಂಥ ಜಮೀನುಗಳನ್ನೇ ಮಾಡ್ಕೊಡೋಕ್ಕಾಗಿಲ್ಲ ಅಂದ್ರೆ ಇವತ್ತು ಹೇಳ್ತದೆ ಸರ್ಕಾರ, ಹೇಳ್ತದೆ ಎಸ್ ಸಿ ಎಸ್ ಟಿಗೆ ಏನು ಅಡಿಷನಲ್ ತೆಗೆದು ಕೊಡಬೇಕು ಅಂತ ಹೇಳ್ತದೆ, ಅರ್ಜಿಗಳು ಹಾಕ್ರಿ ಅಂತ ಹೇಳ್ತದೆ. ಸರ್ಕಾರದಿಂದ ಏನೋ ಜಮೀನು ಕೊಂಡ್ಕೊಡ್ತೀವಿ ಅಂತ. ಮತ್ತೆ ಮಾಡ್ತಾ ಇರೋ ಜಮೀನಿಗೆ ಇವ್ರು ಸಾಗುವಳಿ ಕೊಡ್ತಾ ಇಲ್ಲ. ಏನು ಯಥೇಚ್ಛವಾಗಿ ಇಲ್ಲ ಸರ್. ಒಂದು ಫ್ಯಾಮಿಲಿಯಲ್ಲಿ ಹದಿನೈದು ಇಪ್ಪತ್ತು ಜನ ಇದ್ದಾರೆ, ಅಂಥ ಫ್ಯಾಮಿಲಿಗೆ ನೀವು ಸಾಗುವಳಿ ಕೊಡ್ತಾ ಇಲ್ಲ. ಇದ್ರ ಬಗ್ಗೆನೂ ಪ್ರತಿಭಟನೆ ಮಾಡಿದ್ವಿ. ಮತ್ತು ಇದು ಹೌಸ್ ಲಿಸ್ಟ್ಗಳು ಸರ್, ಈಗ ಹೌಸ್ ಲಿಸ್ಟು ಸರ್ವೆ ನಂಬರ್ ಕೊಡೋಕೆ ಎಲ್ಲಿ ಬರುತ್ತೆ ಸರ್? ಅದೊಂದು ಹಗರಣ. ಏನು ಫಿಫ್ಟಿ ತ್ರೀ ಫಾರಮ್ ಹಾಕಿರೋದ್ರಲ್ಲಿ ಹೌಸ್ ಲಿಸ್ಟ್ಗಳು ಎಷ್ಟು ಐವತ್ತು ಅರವತ್ತು ಕೊಡ್ತಾರೆ. ಯಾವ ಕಾನೂನಲ್ಲಿದೆ ಸರ್? ಇದ್ರ ಬಗ್ಗೆನೂ ಧ್ವನಿ ಎತ್ತಿದ್ದೀವಿ. ಮತ್ತು ಈ ಕೂಡಲೇ ಅದನ್ನು ರದ್ದು ಮಾಡಬೇಕು. ಈ ಉದ್ದೇಶಪೂರ್ವಕವಾಗಿ ಏನೋ ಹತ್ತು ಎಕರೆ ಹದಿನೈದು ಎಕರೆ ಜಮೀನುಗಳಿರೋಂಥವ್ರಿಗೆ ಎರಡು ಸೈಟು ಮೂರು ಸೈಟು ಇದ್ದಾವೆ, ಉದಾಹರಣೆಗಳು ಇದ್ದಾವೆ, ಕೆಲವು ಪಂಚಾಯತಿಗಳಾಗಿ ನಡೀತಾ ಇದೆ. ಅದ್ರ ವಿರುದ್ಧನೂ ಇವತ್ತು ಧ್ವನಿ ಎತ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇದೇ ಥರ ಮಾಡ್ತಾ ಹೋದರೆ ಅನಿರ್ದಿಷ್ಟ ಧರಣಿ ಅಂತ ಕುತ್ಕೊಬೇಕಾಗುತ್ತೆ. ಬಟ್ ಇದು ನಾವು ಶಾಂತಿ ವೇದಿಕೆಯಿಂದ ಇದನ್ನ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಬಟ್ ಇದೇ ಥರ ಮಾಡ್ತಾ ಹೋದರೆ ನಾವು ಟೋಟಲ್ ಡಿಸ್ಟಿಕ್ ಮಾಡ್ಕೊಂಡ್ ಬಂದಿದ್ದೀವಿ ಇವತ್ತು. ನೆಕ್ಸ್ಟು ರಾಜ್ಯಾದ್ಯಂತ ನಾವೆಲ್ಲ ಸಂಘಟನೆಗಳು ಒಗ್ಗೂಡಿ ಒಂದು ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಬಿಸಿ ಮೂಡಿಸೋದ್ರ ಮುಖಾಂತರ ನೆಕ್ಸ್ಟು ನಾವು ಅಜ್ ಹೆಜ್ಜೆ ಹಾಕಬೇಕು ಅಂತ ಡಿಸೈಡ್ ಆಗಿದ್ದೀವಿ. ಮಹಾನಾಯಕ ತಾಲೂಕು ಅಧ್ಯಕ್ಷರು ದೇವದಾಸ್ ಅಂತ.